ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಒಂದು ದೇಶಭಕ್ತಿ ಗೀತೆನ ಹೇಳ್ಕೊಡ್ತಾ ಇದ್ದೀನಿ. ಮೊದಲೇದಾಗಿ ಪೂರ್ತಿ ಹಾಡನ್ನ ನಾನೊಂದ್ಸರಿ ಹೇಳ್ಬಿಡ್ತೀನಿ. ಆ ನಂತರ ನೀವು ಒಂದು ಒಂದು ಒಂದ್ಸರಿ ನಾನು ಹೇಳ್ತೀನಿ, ಒಂದ್ಸರಿ ನೀವು ಹೇಳಿ. ಇವಾಗ ಶುರು ಮಾಡೋಣ. ಏಳಿ ಏಳಿ ಏಳಿರೈ ಭಾರತೀಯರೇ, ನಾಡ ಕರೆಯ ಕೇಳಿರೈ ಭಾರತೀಯರೇ. ಕಾಶ್ಮೀರದ ಗಡಿಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮೃತ್ಯುವ ತೋರ ಬನ್ನಿರಿ. ದೇಶದ ರಕ್ಷಣೆಗೆ ಓಡಿ ಬನ್ನಿರಿ, ಭಾರತ ಮಾತೆಗೆ ಜಯವ ತನ್ನಿರಿ. ಏಳಿ ಏಳಿ ಏಳಿರೈ ಭಾರತೀಯರೇ, ನಾಡ ಕರೆಯ ಕೇಳಿರೈ ಭಾರತೀಯರೇ. ಶಿವಾಜಿಯಂತೆ ಶೂರತನದಿ ಖಡ್ಗ ಬೀಸುವ, ಆ ಝಾನ್ಸಿ ರಾಣಿ ಲಕ್ಷ್ಮಿಯಂತೆ ಹೋರಾಡುವ, ಆ ಶಿವಾಜಿಯಂತೆ ಶೂರತನದಿ ಖಡ್ಗ ಬೀಸುವ, ಆ ಝಾನ್ಸಿ ರಾಣಿ ಲಕ್ಷ್ಮಿಯಂತೆ ಹೋರಾಡುವ, ಆ ಭಗತ ಸಿಂಗನನ್ನು ನಾವು ಮನದಿ ನೆನೆಯುವ, ಅವರು ತೋರಿದ ಹಾದಿಯಲ್ಲಿ ಮುಂದೆ ಸಾಗುವ. ಏಳಿ ಏಳಿ ಏಳಿರೈ ಭಾರತೀಯರೇ, ನಾಡ ಕರೆಯ ಕೇಳಿರೈ ಭಾರತೀಯರೇ. ಸ್ವರಾಜ್ಯ ಜನ್ಮ ಸಿದ್ಧ ಹಕ್ಕು ತಿಲಕ ಘೋಷಣೆ, ಆ ಮಾಡು ಇಲ್ಲವೇ ಮಡಿ ಗಾಂಧಿ ಯೋಜನೆ, ಆ ಆರಾಮ್ ಹರಾಮ್ ಹೇ ನೆಹರು ಪ್ರಾರ್ಥನೆ, ಜೈ ಜವಾನ್ ಜೈ ಕಿಸಾನ್ ಶಾಸ್ತ್ರಿ ಘೋಷಣೆ, ಜೈ ಜವಾನ್ ಜೈ ಕಿಸಾನ್ ಶಾಸ್ತ್ರಿ ಘೋಷಣೆ. ಏಳಿ ಏಳಿ ಏಳಿರೈ ಭಾರತೀಯರೇ, ನಾಡ ಕರೆಯ ಕೇಳಿರೈ ಭಾರತೀಯರೇ. ಕಾಶ್ಮೀರದ ಗಡಿಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮೃತ್ಯುವ ತೋರ ಬನ್ನಿರಿ. ದೇಶದ ರಕ್ಷಣೆಗೆ ಓಡಿ ಬನ್ನಿರಿ, ಭಾರತ ಮಾತೆಗೆ ಜಯವ ತನ್ನಿರಿ, ಭಾರತ ಮಾತೆಗೆ ಜಯವ ತನ್ನಿರಿ. ಇವಾಗ ನಾನೊಂದ್ಸರಿ ಹೇಳ್ತೀನಿ, ಮತ್ತೆ ನೀವು ರಿಪೀಟ್ ಮಾಡಿ, ಮತ್ತೆ ನಾನು ಹೇಳ್ತೀನಿ, ಮತ್ತೆ ನೀವು ರಿಪೀಟ್ ಮಾಡಿ.
ಏಳಿ ಏಳಿ ಏಳಿರೈ ಭಾರತೀಯರೇ, ನಾಡ ಕರೆಯ ಕೇಳಿರೈ ಭಾರತೀಯರೇ. ಕಾಶ್ಮೀರದ ಗಡಿಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮೃತ್ಯುವ ತೋರ ಬನ್ನಿರಿ. ದೇಶದ ರಕ್ಷಣೆಗೆ ಓಡಿ ಬನ್ನಿರಿ, ಭಾರತ ಮಾತೆಗೆ ಜಯವ ತನ್ನಿರಿ. ಶಿವಾಜಿಯಂತೆ ಶೂರತನದಿ ಖಡ್ಗ ಬೀಸುವ, ಝಾನ್ಸಿ ರಾಣಿ ಲಕ್ಷ್ಮಿಯಂತೆ ಹೋರಾಡುವ, ಭಗತ ಸಿಂಗನನ್ನು ನಾವು ಮನದಿ ನೆನೆಯುವ, ಅವರು ತೋರಿದ ಹಾದಿಯಲ್ಲಿ ಮುಂದೆ ಸಾಗುವ. ಏಳಿ ಏಳಿ ಏಳಿರೈ ಭಾರತೀಯರೇ, ನಾಡ ಕರೆಯ ಕೇಳಿರೈ ಭಾರತೀಯರೇ. ಸ್ವರಾಜ್ಯ ಜನ್ಮ ಸಿದ್ಧ ಹಕ್ಕು ತಿಲಕ ಘೋಷಣೆ, ಮಾಡು ಇಲ್ಲವೇ ಮಡಿ ಗಾಂಧಿ ಯೋಜನೆ, ರಾಮ್ ಹರಾಮ್ ಹೇ ನೆಹರು ಪ್ರಾರ್ಥನೆ, ಜೈ ಜವಾನ್ ಜೈ ಕಿಸಾನ್ ಶಾಸ್ತ್ರಿ ಘೋಷಣೆ. ಜೈ ಜವಾನ್ ಜೈ ಕಿಸಾನ್ ಶಾಸ್ತ್ರಿ ಘೋಷಣೆ. ಏಳಿ ಏಳಿ ಏಳಿರೈ ಭಾರತೀಯರೇ, ನಾಡ ಕರೆಯ ಕೇಳಿರೈ ಭಾರತೀಯರೇ.